ನಮಸ್ತೆ. ಈ ವಿಡಿಯೋದಲ್ಲಿ ನಾವು ವ್ಯವಹಾರದ ವೃದ್ಧಿಗೋಸ್ಕರ ಮಾಡುವಂತಹ ಒಂದು ಯಂತ್ರ ಪ್ರಯೋಗವನ್ನು ನೋಡುವ. ನೋಡಿ, ಇಲ್ಲಿ ಯಂತ್ರ ಕೊಟ್ಟಿದ್ದೇನೆ, ಒಂದು ಬರ್ಕೊಳ್ಳಿ ಇದನ್ನು. ಇದರ ಮಧ್ಯದಲ್ಲಿ ಕ್ಲೀಮ್ ಅಂತ ಹೇಳಿ ಒಂದು ಬೀಜಾಕ್ಷರ ಬರೆದಿದೆ. ಅದರ ಹೊರಗಡೆ ಒಂದು ತ್ರಿಕೋನವನ್ನು ಹಾಕಿದೆ. ಇದನ್ನು ಏನು ಮಾಡಬೇಕಂತ ಹೇಳಿದರೆ, ಒಂದು ಬಿಳಿ ವರ್ಣದ ವಸ್ತ್ರವನ್ನು ತಗೊಂಡು ಅದಕ್ಕೆ ಸ್ವಲ್ಪ ಕುಂಕುಮ, ಅದಕ್ಕೆ ಸ್ವಲ್ಪ ನೀರು ಹಾಕಿ ಒಂದು ಪೇಸ್ಟ್ ಥರ ಮಾಡಿ ಅದರಿಂದ ಬಿಳಿ ವಸ್ತ್ರದ ಮೇಲೆ ಈ ಯಂತ್ರವನ್ನು ಬರಿಬೇಕು. ಇದು ಒಂದನೇ ಕೆಲಸ. ಎರಡನೇದಾಗಿ, ಅದರ ಎದುರಿಗೆ ಕೂತ್ಕೊಂಡು ಪ್ರತಿನಿತ್ಯವೂ ಇದನ್ನು 108 ಬಾರಿ ಜಪ ಮಾಡುವಂತಹದ್ದು. 10,000 ಸಂಖ್ಯೆ ಮುಗಿಯುವವರೆಗೆ ಜಪವನ್ನು ಪ್ರತಿನಿತ್ಯ ಮಾಡುವಂತಹದ್ದು. ಆಮೇಲೆ ಇದನ್ನು ತಗೊಂಡು ಹೋಗಿ ಅಂಗಡಿಯ ಮುಖ್ಯದ್ವಾರ ಹತ್ತಿರ ಇದನ್ನೊಂದು ಬಿಳಿ ವಸ್ತ್ರದಲ್ಲಿ ಮಡಚಿ ಅದಕ್ಕೆ ಕೆಂಪು ವರ್ಣದ ನೂಲನ್ನು ಸುತ್ತಿ ನೇತು ಹಾಕುವಂಥದ್ದು. ಧನ್ಯವಾದ.